ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಮನೇಲಿ ಯಾರೂ ಇಲ್ಲ, ತುಂಬ ಯಶನು ಸಹಿತ ಒಳಗಡೆ ಹೋಗಿದ್ದಾಳೆ, ನನ್ನ ಹಸ್ಬೆಂಡ್ ಡ್ಯೂಟಿ ಕರ್ಕೊಂಡೋಗಿದ್ದಾರೆ, ಯಾರೂ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ವಿಡಿಯೋನ ತುಂಬ ಇಂಪಾರ್ಟೆಂಟ್ ವಿಡಿಯೋ, ಅದಕ್ಕೆ ಮಾತಾಡಬೇಕು ಅಂತ ಅನ್ನಿಸ್ತು. ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಮಾಡೋದು ಬೇಡ ಅಂದ್ಕೊಂಡೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಕೊನೆಗೂ ಸಹಿತ ಫೈನಲಾಗಿ ನಾನು ಏನೋ ಹೇಳಬೇಕು ಅಂದ್ಕೊಂಡೆ, ಅದನ್ನು ಸಹಿತ ಹೇಳೇ ಬಿಡ್ತೀನಿ. ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಇತ್ತೀಚೆಗಂತೂ ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ನನ್ನ ಒಂದು ಯೂಟ್ಯೂಬ್ ಜರ್ನಿಯಿಂದ ಸ್ವಲ್ಪ ತುಂಬ ಬೇಜಾರಾಗ್ತಾಯಿದೆ ಅನಿಸುತ್ತೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಜಾರು ಮಾಡ್ಕೋಬಾರ್ದು, ಬೇಜಾರು ಮಾಡ್ಕೊಳ್ಳೋದಿಲ್ಲ, ಆದರೂ ಸಹಿತ ಎಷ್ಟೇ ಬೇಜಾರು ಮಾಡ್ಕೋಬಾರ್ದು ಅಂತ ಸಹಿತ ಮನಸ್ಸಿಗೆ ತುಂಬ ನೋವಾಗ್ತಾಯಿದೆ. ಆದರೂ ಸಹಿತ ನಗ್ನಗ್ತಾ ಹೇಳ್ತೀನಿ ನಾನು ಏನು ಅಂತ ಹೇಳಿಬಿಟ್ಟು. ಇಷ್ಟು ನನ್ನ ಯೂಟ್ಯೂಬ್ ಜರ್ನಿ ಬಂದ್ಬಿಟ್ಟು 1.5 ವರ್ಷದಿಂದ ಯೂಟ್ಯೂಬ್ ಮಾಡ್ತಾನೇ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು, ನನ್ನ ಚಾನಲ್ ಫಸ್ಟಿಂದ ನೋಡ್ತಿರೋರಿಗೆ ಗೊತ್ತಾಗ್ತಿರುತ್ತೆ ಎಷ್ಟು ವರ್ಷದಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ. 1.5 ವರ್ಷದಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೋ ನನಗೆ ಸರಿಯಾಗಿ ಅಷ್ಟೊಂದು ಇದು ಸಿಗ್ತಾಯಿಲ್ಲ, ಅಷ್ಟೊಂದು ಜಾಸ್ತಿ ಏನು ಅಂತಾರೆ, ಜಾಸ್ತಿ ವ್ಯೂಸ್ ಸಿಗ್ತಾಯಿಲ್ಲ, ಮತ್ತು ಚೆನ್ನಾಗಿ ಕ್ಲಿಕ್ಕು ಸಹಿತ ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಅದೊಂದು ತುಂಬ ಬೇಜಾರಾಗ್ತಾಯಿದೆ. ನಾನು ಇಷ್ಟು 1.5 ವರ್ಷದಿಂದ ಪ್ರಯತ್ನ ಪಟ್ಟಿದ್ದಕ್ಕೂ ಸಹಿತ ಏನೂ ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದೊಂದು ಸಖತ್ತು ಕಾಡ್ತಾ ಇದೆ ನನ್ನಂತೂ. ನಾನು ಎಷ್ಟೇ ದಿನ ವೀಡಿಯೋಸು ಎಂಥ ಸಂದರ್ಭ ಬಂದರೂ ಸಹಿತ ನಾನು ಕೈ ಬಿಟ್ಟೇ ಇಲ್ಲ ಯೂಟ್ಯೂಬ್ ಅಂತೂ. ಆದರೂ ಸಹಿತ ನನಗೆ ಈ ಒಂದು ವ್ಯೂಸ್ ಬರ್ದಿರೋ ಕಾರಣದಿಂದಾಗಿ ಬೇಜಾರಾಗ್ತಾಯಿದೆ. ಮತ್ತು ಯಾರೂ ಸರಿಯಾಗಿ ನೋಡ್ತಾ ಇಲ್ಲ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ಆದರೆ ನೀವು ನೋಡ್ತಾನೆ ಇಲ್ಲ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾನೆ ಇಲ್ಲ ಅಂತಲೇ ಹೇಳ್ಬೋದು. ಅದೊಂದು ಬೇಜಾರಾಗ್ತಾಯಿದೆ. ಅದಕ್ಕೆ ಇವತ್ತು ಫೈನಲ್ ಆಗಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಒಂದು ಪ್ರೆಗ್ನೆನ್ಸಿ ಜರ್ನಿಲಿ ತುಂಬ ರೆಸ್ಟ್ ಬೇಕಾಗುತ್ತೆ, ತುಂಬ ಯಾವುದೇ ರೀತಿಯ ಟೆನ್ಷನ್ ಇಲ್ದಲೇ ಇರಬೇಕಾಗುತ್ತೆ. ಅದಕ್ಕೋಸ್ಕರನೇ ನಾನು ಈ ಒಂದು ಯೂಟ್ಯೂಬ್ ಚಾನಲ್ನ ಇನ್ನು ಮುಂದೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ನನಗೆ ಸರಿ ಬರ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ. ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಗ್ತಾಯಿಲ್ಲ, ಯಾಕೆ ಅಂತ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು, ಎಂಥ ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರೂ ಸಹಿತ ನನಗೆ ಅಷ್ಟೊಂದು ಗ್ರೋನೆಸ್ ಕಾಣ್ತಾನೆ ಇಲ್ಲ. ನನಗೆ ತುಂಬ ಇನ್ನೂ ಕೆಳಗೆ ಬರ್ತಾ ಇದೆಯೋ ಸಹಿತ ಮೇಲೆ ಹೋಗ್ತಾನೆ ಇಲ್ಲ ವ್ಯೂಸು. ಅದು ಫುಲ್ಲು ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಅದಕ್ಕೆ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಯೂಟ್ಯೂಬ್ ಬೇಕಾ ಅಂತ ಒಂದ್ಸರಿ ನನಗೆ ನಾನೇ ಪ್ರಶ್ನೆ ಮಾಡಿಕೊಂಡೆ. ಅದು ಯಾಕೋ ನನಗೆ ಸರಿ ಬರಲಿಲ್ಲ. ಅದು ಸಹಿತ ಈ ಒಂದು ಪ್ರೆಗ್ನೆನ್ಸಿಲೂ ಸಹಿತ ನಾನು ತುಂಬ ಇಷ್ಟಪಟ್ಟು ಕಷ್ಟಪಡೋಕ್ಕಿಂತ ಮುಂಚೆ ತುಂಬ ಇಷ್ಟ ಯೂಟ್ಯೂಬ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಏನಾದ್ರು ಮಾಡಬೇಕು ಏನಾದ್ರು ಮಾಡಬೇಕು ಅಂತ ಮುಂಚೆಯಿಂದಲೂ ಇತ್ತು. ಆದರೆ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಿಗೆ ಬಂದಮೇಲೆ ನನಗೆ ಯೂಟ್ಯೂಬ್ ಅನ್ನೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗೆ ಈ ರೀತಿ ವಿಡಿಯೋ ಶೂಟ್ ಮಾಡೋದಾಗಿರ್ಬೋದು, ಮತ್ತು ಡಿಫ್ರೆಂಟಾಗಿ ಏನಾದ್ರು ತೋರಿಸೋದಾಗಿರ್ಬೋದು, ಅದೆಲ್ಲ ತುಂಬ ಇಷ್ಟ ಆಗ್ತಾಯಿರುತ್ತೆ. ಅದೇ ಬರ್ತಾ ಬರ್ತಾ ಈ ರೀತಿ ವ್ಯೂಸ್ ನೋಡಿಬಿಟ್ಟಂತೂ ನನಗೆ ತುಂಬ ಒಂಥರ ತುಂಬ ಬೇಜಾರಾಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರಿಗೇ ಆಗಲಿ ಸ್ವಲ್ಪ ವ್ಯೂಸ್ ಕಡಿಮೆ ಬಂದರೆ ಬೇಜಾರಾಗುತ್ತೆ, ಅದು ಇಂಥ ಟೈಮಲ್ಲೂ ವ್ಯೂಸ್ ಕಡಿಮೆ ಬಂದರೆ ಸ್ವಲ್ಪ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಫೈನಲಾಗಿ ನಾನು ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್, ಇನ್ನು ಮುಂದೆ ನಾನು ಸಹಿತ ರೆಸ್ಟ್ ತೊಗೋಬೇಕು ಅಲ್ವಾ, ಯೂಟ್ಯೂಬ್ ಮಾಡೋದು ಬೇಡ. ಎಷ್ಟೇ ಪ್ರಯತ್ನ ಪಟ್ಟರೂ ಅಷ್ಟೇ ಆಗ್ತಾನೇ ಇಲ್ಲ. ಇನ್ನೂ ಒಂದು ನಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನು ಸಹಿತ ಆನ್ ಆಗಿಲ್ಲ. ಅದೊಂದು ಸಖತ್ತು ಬೇಜಾರಾಗ್ತಿದೆ ಅಂದರೆ ಸಖತ್ತು ಬೇಜಾರಾಗ್ತಾಯಿದೆ. ಯಾರ ಕೈಲೂ ಸಹಿತ ಹೇಳ್ಕೊಳ್ಳೋದಕ್ಕೂ ಸಹಿತ ಆಗ್ತಾಯಿಲ್ಲ. ಅದು ನನ್ನ ಮನಸ್ಸಿಗೆ ಒಂದೇ ಸಾಕು. ಅದಕ್ಕೆ ನನಗೆ ಎಷ್ಟೋ ಜನ ಕೇಳ್ತಾ ಇರ್ತೀರ ಮಾನಿಟೈಸೇಷನ್ ಆನ್ ಆಯಿತಾ ಆನ್ ಆಯಿತಾ ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರ. ಅದು ಸಹಿತ ನಾನು ಇಲ್ಲ ಅಂತಲೇ ಹೇಳ್ತೀನಿ. ಅವ್ರು ಕೇಳಬೇಕಾದ್ರೆ ನನಗೆ ಸ್ವಲ್ಪ ಮನಸ್ಸಿಗೆ ನೋವಾಗುತ್ತೆ, ಅಯ್ಯೋ ಇವರು ಆಗೈತಾ ಇಲ್ವಾ ಅಂತ ಪಾಪ ಕೇಳ್ತಾ ಇದ್ದಾರೆ. ಇಷ್ಟು ದಿನ ಆಯಿತು, ಒಬ್ಬೊಬ್ಬರು ಕೇಳ್ತೀರಿ ಇಷ್ಟು ದಿನ ಆಯಿತು ಮಾನಿಟೈಸೇಷನ್ ಆನ್ ಆಗಿದ್ದು ಇಲ್ಲ ಅಂತ ಹೇಳ್ತೀರ ಅಂತ ಯಾರೋ ಒಬ್ಬರೇ ಒಬ್ಬರು ಹೇಳಿದರು. ಆ ಟೈಮಲ್ಲಿ ನನಗಿನ್ನೂ ಸಖತ್ತು ಬೇಜಾರಾಯಿತು. ಇನ್ನೂ ನಂದು ಮಾನಿಟೈಸೇಷನ್ ಆನ್ ಆಗಿಲ್ಲ ಫ್ರೆಂಡ್ಸ್, ನಂದು 1 ಇಯರ್ ಮೇಲೆ ಆಯಿತು ಅಲ್ವಾ. ಅದಕ್ಕೆ ವಾಚಿಂಗ್ ಅವರ್ಸು ತುಂಬ ಲೆಸ್ ಆಗ್ತಾ ಬರ್ತಾಯಿದೆ, ತುಂಬ ಅಂದರೆ ತುಂಬ ಲೆಸ್ ಆಗ್ತಾ ಬರ್ತಾಯಿದೆ. ಈ ಒಂದು 3 ಮಂತಲ್ಲಿ ನನಗೆ ವಾಚಿಂಗ್ ಅವರ್ಸ್ ಒಂದು ವಾಚಿಂಗ್ ಅವರ್ಸು ಸಹಿತ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಲೆಸ್ ಆಗ್ತಾ ಬರ್ತಾ ಇದೆ ಅಲ್ವಾ, 700 ವಾಚಿಂಗ್ ಅವರ್ಸು ಲೆಸ್ ಆಗ್ತಾ ಇದೆ. ಅದು ನನಗೆ ಎಲ್ಲೋ ಒಂದು ಕಡೆ ಬೇಜಾರಾಗ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ಫ್ರೆಂಡ್ಸ್, ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ನನಗೆ ಅದರಲ್ಲಿ ಪ್ರತಿಫಲ ಸಿಗ್ತಾ ಇಲ್ಲ, ಅದೊಂದೇ ಬೇಜಾರಾಗ್ತಾ ಇದೆ. ಇನ್ನು ಮುಂದೆ ನೋಡೋಣ, ಮಾಡೋದಕ್ಕೂ ಸಹಿತ ಆಗೋದಿಲ್ಲ ನನ್ನ ಕೈಲಿ. ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಎಷ್ಟೇ ಚೆನ್ನಾಗಿ ವಿಡಿಯೋ ಮಾಡಿದರೂ ಸಹಿತ ನನಗೆ ಯೂಟ್ಯೂಬ್ ಕಡೆಯಿಂದ ಸ್ವಲ್ಪ ರೆಕಮೆಂಡೇಷನ್ ಸ್ವಲ್ಪ ಜಾಸ್ತಿ ವ್ಯೂಸ್ ಕೊಡ್ತಾಯಿಲ್ಲ ಅಂತ ಅನ್ನೋದೊಂದೇ ಬೇಜಾರು, ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ವಾಚಿಂಗ್ ಅವರ್ಸು ಸಹಿತ ಕೌಂಟ್ ಆಗ್ತಾ ಬಂದರೆ ಸ್ವಲ್ಪ ಪರವಾಗಿಲ್ಲ. ನಾನು ದಿನ ವಿಡಿಯೋ ಮಾಡ್ತೀನಿ ಅಲ್ವಾ, ಅದಕ್ಕೆ ಒಂದು 8-6 ಅವರ್ ಬರುತ್ತೆ, ಮತ್ತು ಒಂದು 10 ಅವರ್ ಬರುತ್ತೆ, ಅದು ಸಹಿತ ಲೆಸ್ ಆಗ್ತಾ ಬರುತ್ತೆ. ಮತ್ತು ಹಿಂದಿಂದು ವಾಚಿಂಗ್ ಅವರ್ಸು ಸಹಿತ ಲೆಸ್ ಆಗ್ತಾ ಹೋಗ್ತಾ ಇರುತ್ತೆ. ವೀಕ್ಲಿ ನನಗೆ ಒಂದು ವಾರಕ್ಕೇ ನಂದು 100, 120 ಆ ರೀತಿ ವಾಚಿಂಗ್ ಅವರ್ಸು ಲೆಸ್ ಆಗ್ತಾ ಬರುತ್ತೆ. ಅದು ನನಗೆ ಎಲ್ಲೋ ಒಂದು ಕಡೆ ತುಂಬ ಮನಸ್ಸಿಗೆ ಬೇಜಾರಾಯಿತು ಫ್ರೆಂಡ್ಸ್. ಆ ಮಾನಿಟೈಸೇಷನ್ ಏನೋ ಆನ್ ಆಗಿದ್ದರೆ ಪರವಾಗಿಲ್ಲ, ಎಲ್ಲೋ ಒಂದು ಕಡೆ ಸೇಫ್ಟಿಯಾಗಿದ್ದೆ ಅಂತಲೇ ಹೇಳ್ಬೋದು. 1.5 ವರ್ಷದ ಮೇಲೇನೂ ಸಹಿತ ಆಗಿದೆ. ಒಂದು ಮಗು ಇಟ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮತ್ತು ಏನೇನೋ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ಸಹಿತ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಈ ಒಂದು ಯೂಟ್ಯೂಬ್ ಚಾನಲ್ನ ಖುಷಿ ಖುಷಿಯಿಂದ ಮಾಡ್ತಾಯಿದ್ದೆ. ಆದರೂ ಸಹಿತ ಅದರಿಂದ ಏನೂ ಸಕ್ಸಸ್ ಸಿಗಲಿಲ್ಲ ನನಗೆ. ಅದೊಂದೇ ಸಖತ್ತು ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಡಿಸೈಡ್ ಮಾಡೇ ಬಿಟ್ಟಿದ್ದೀನಿ. ಇಷ್ಟು ಲೆಸ್ ಆಗ್ತಾ ಬರ್ತಾಯಿದೆ, ಮಾಡಿದ್ರೂ ಸಹಿತ ಏನೂ ಪ್ರಯೋಜನ ಇಲ್ಲ. ಯೂಟ್ಯೂಬ್ ಏನೇ ಮಾಡಿದ್ರೂ ಸಹಿತ ಪ್ರಯೋಜನ ಇಲ್ಲ ಅಂತ ನನಗೆ ಅನ್ನಿಸ್ಬಿಟ್ಟಿದೆ.
ಅದು ವಾಚಿಂಗ್ ಅವರ್ಸು 1 ಇಯರ್ ಮೇಲೆ ಆದರೂ ಸಹಿತ ಕಂಪಲ್ಸರಿಯಾಗಿ ವಾಚಿಂಗ್ ಅವರ್ಸ್ ಕಟ್ ಆಗ್ತಾ ಇದೆ ಅಂತೆ. ನನಗಂತೂ ಒಂದು 4-5 ಮಂತಿಂದಲೂ ಸಹಿತ ವಾಚಿಂಗ್ ಅವರ್ಸ್ ಫುಲ್ಲು ಕಂಪ್ಲೀಟಾಗಿ ಕಟ್ ಆಗ್ತಾಯಿದೆ. 700 ಮೇಲೆ ಹೋಗ್ಬಿಟ್ಟಿದೆ ವಾಚಿಂಗ್ ಅವರ್ಸ್ ಕಟ್ಟಾಗಿದೆ. ಈ 700 ವಾಚಿಂಗ್ ಅವರ್ಸ್ ಮತ್ತೆ ತೊಗೋಬೇಕು ಅಂದರೆ ನಾನು 4 ತಿಂಗಳು 5 ತಿಂಗಳು ವಿಡಿಯೋಸ್ ಮಾಡಬೇಕಾಗುತ್ತೆ. ಆದರೂ ಸಹಿತ ಮಾಡಿದರೂ ಸಹಿತ ಲೆಸ್ ಆಗ್ತಾ ಹೋಗ್ತಾ ಇರುತ್ತೆ ಅಲ್ವಾ, ಏನೂ ಪ್ರಯೋಜನನೇ ಇಲ್ಲ. ಇಷ್ಟು ದಿನ ವಿಡಿಯೋಸ್ ಮಾಡಿದ್ದಕ್ಕೂ ಸಹಿತ ವ್ಯರ್ಥ ಅನ್ನಿಸ್ತಾ ಇದೆ. ನನಗೇನೋ ಗೊತ್ತಿಲ್ಲ ಫ್ರೆಂಡ್ಸ್, ವಾಚಿಂಗ್ ಅವರ್ಸ್ ಸ್ವಲ್ಪ ಕೌಂಟ್ ಆಗ್ತಿದ್ರೆ ಏನೋ ಬೆಟರ್ ಅಂತ ಅನ್ನಿಸ್ತಿತ್ತು. ಇಷ್ಟೊತ್ತಿಗೆ ನಂದು ಮಾನಿಟೈಸೇಷನ್ ಆನ್ ಆಗೋದು, ಆದರೆ ವಾಚಿಂಗ್ ಅವರ್ಸ್ ಲೆಸ್ ಆಗ್ತಾ ಬರ್ತಾ ಇದೆ ಅಲ್ವಾ, ಅದರಿಂದಾಗಿ ನನಗೆ ತುಂಬ ಅಂದರೆ ತುಂಬ ತೊಂದರೆ ಆಗ್ತಾಯಿದೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಅಂತಲೇ ಹೇಳ್ಬೋದು. ಇವತ್ತು ಯಾರೂ ಇಲ್ಲ ಮನೇಲಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಎಲ್ಲ ನನ್ನ ಮನಸ್ಸಿನ ಮಾತೆಲ್ಲ ಇವತ್ತು ಹೇಳ್ಕೊಳ್ಳೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಸಖತ್ತು ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಇಲ್ಲ. ನಾವು ಮಾಡಿದ ಏನಾದ್ರು ಒಂದು ಕೆಲಸ ಮಾಡಿದ್ದೀವಿ ಅಂದರೆ ಅದಕ್ಕೆ ಸ್ವಲ್ಪನಾದರೂ ಪ್ರತಿಫಲ ಸಿಕ್ಕಿದರೆ ಒಂಚೂರು ನಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಇನ್ನು ಮುಂದೆ ಚೆನ್ನಾಗಿ ಏನೋ ಒಂದು ಕೆಲಸ ಮಾಡ್ಬೋದಲ್ಲ ಅಂತ. ಆದರೆ ಹಾಗಲ್ಲ, ಇದು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ನಾನು ವಾಚಿಂಗ್ ಅವರ್ಸ್ ಲೆಸ್ ಆಗ್ತಿದ್ರು ನಾನು ಕೆಳಗಡೆ ಕುಗ್ದೇ ಮೇಲುಗಡೆ ತುಂಬ ಸ್ಟ್ರಾಂಗಾಗಿ ಎಲ್ಲರ ಮುಂದೆ ನಗ್ನಗ್ತಾ ಮಾತಾಡ್ಕೊಳ್ತಾ ವಾಚಿಂಗ್ ಅವರ್ಸ್ ಲೆಸ್ ಆದರೂ ಪರವಾಗಿಲ್ಲ ವಿಡಿಯೋಸ್ ಮಾಡ್ಕೊಂಡು ಹೋಗೋಣ ಒಳ್ಳೇದಾಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೂ ಸಹಿತ ಏನೇ ಮಾಡಿದರೂ ಸಹಿತ ನಂದು ವಾಚಿಂಗ್ ಅವರ್ಸು ಮೇಲೆ ಬರ್ತಾನೆ ಇಲ್ಲ, ತುಂಬ ಲೆಸ್ ಆಗ್ತಾಯಿದೆ. ದಿನ ವಿಡಿಯೋಸ್ ಮಾಡಿದ್ದಕ್ಕೂ ಸಹಿತ 1 ಅವರ್ ಸಹಿತ ಕೊಡ್ತಾಯಿಲ್ಲ, ಅಲ್ಲಿಗಲ್ಲೇ ಲೆಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸೊಲ್ಯೂಷನ್ ಏನು ಅಂತಲೂ ಸರಿಯಾಗಿ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ ಸೊಲ್ಯೂಷನ್ ನಾನು ಡಿಸೈಡ್ ಮಾಡೇ ಬಿಟ್ಟಿದ್ದೀನಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಟೆನ್ಷನ್ ತೊಗೋಬಾರ್ದು, ಜಾಸ್ತಿ ರಿಸ್ಕನ್ನು ತೊಗೋಬಾರ್ದು ಅಲ್ವಾ. ಅದಕ್ಕೆ ಸ್ವಲ್ಪ ನಾನು ಯೂಟ್ಯೂಬಿಂದ ದೂರ ಇದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಟ್ಯೂಬು ನಂದು ವಿಡಿಯೋ ಮಾಡೋದಕ್ಕೆ ನಾನು ಯಾವತ್ತೂ ಜಾಸ್ತಿ ಟೆನ್ಷನ್ ತೊಗೊಂಡು ತುಂಬ ಕಷ್ಟ ಅಂತಲೂ ಸಹಿತ ಹೇಳಿ ಮಾಡ್ಕೊಂಡಿಲ್ಲ. ಆದರೆ ಇಷ್ಟಪಟ್ಟು ಮಾಡ್ತಾಯಿದ್ದೆ ಇಷ್ಟು ದಿನ ಯೂಟ್ಯೂಬು ನಾನು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೆ. ಆದರೆ ಈ ರೀತಿಯಾಗಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ, ಒಬ್ಬೊಬ್ಬರಿಗೆ ಲಕ್ಕಿದ್ದವ್ರಿಗೆ ಬೇಗ ಕ್ಲಿಕ್ ಆಗುತ್ತೆ, ಒಬ್ರಿಗೆ ಲಕ್ಕಿಲ್ಲ ಅಂದರೆ ಕ್ಲಿಕ್ ಆಗೋದಿಲ್ಲ. ಆದರೂ ಸಹಿತ ನಂದು ಸ್ವಲ್ಪ ಒಂದು ಚೂರೂ ಸಹಿತ ಆಗ್ತಾನೇ ಇಲ್ಲ, ಅದೊಂದೇ ಬೇಜಾರಾಗ್ತಾಯಿದೆ. ವಾಚಿಂಗ್ ಅವರ್ಸು ತುಂಬ ಲೆಸ್ ಆಗ್ತಾಯಿದೆ ಅಲ್ವಾ, ವಿಡಿಯೋ ಮಾಡಿದ್ದಕ್ಕೂ ಸಹಿತ ಏನೂ ಸಾರ್ಥಕನೇ ಆಗ್ತಾಯಿಲ್ಲ. ಅಷ್ಟು ಚೆನ್ನಾಗಿ ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀನಿ, ಒಂದೇ ಥರ ಮಾಡೋದಿಲ್ಲ, ಇನ್ನೂ ಬೇರೆ ಬೇರೆ ಥರ ವಿಡಿಯೋಸ್ ಮಾಡಿದರೆ ಹೆಚ್ಚಾಗಿ ವ್ಯೂಸ್ ಬರ್ಬೋದಲ್ಲ ಅಂತ ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾ ಹೋಗ್ತೀನಿ. ಆದರೂ ಯಾಕೋ ಬರ್ತಾನೆ ಇಲ್ಲ ಫ್ರೆಂಡ್ಸ್.
ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೆ ನಾನು ನನ್ನ ಒಂದು ಯೂಟ್ಯೂಬ್ ಜರ್ನಿನ ಕಂಪ್ಲೀಟಾಗಿ ಇಲ್ಲೇ ನಾನು ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕು, ಯಾಕೋ ತುಂಬ ಬೇಜಾರಾಗ್ತಾಯಿದೆ. ತುಂಬ ಇಷ್ಟಪಟ್ಟು ಮಾಡಿದ್ದೆ, ಆದರೆ ಯಾಕೋ ಬೇಜಾರಾಗ್ತಾಯಿದೆ. ನಾನೇನಾದ್ರು ಒಂದು ಕೆಲ್ಸಕ್ಕೆ ಕೈ ಹಿಡಿದ್ರೆ ಅದನ್ನು ಬಿಡೋದಿಲ್ಲ ಫ್ರೆಂಡ್ಸ್, ಬಿಡೋ ಮನುಷ್ಯಳೇ ಅಲ್ಲ ನಾನು. ಅದಕ್ಕೆ ಒಂದು ಎಕ್ಸಾಂಪಲು ಸಹಿತ ಕೊಡ್ತೀನಿ ಫ್ರೆಂಡ್ಸ್. ನಾನು ಏನೇ ಒಂದು ಮಾಡಬೇಕು ಅಂದರೆ ಅದು ಬಿಡೋದಿಲ್ಲ. ಯಾಕೆ ಅಂತಂದರೆ ನಾನು ಆವಾಗ ನೈನ್ತ್ ಓದ್ತಾ ಇದ್ದೆ. ನೈನ್ತ್ ಓದ್ತಿರ್ಬೇಕಾದ್ರೆ ನಮ್ಮದು ಹೋಟೆಲ್ ಇತ್ತು, ಬೊಮ್ಮಸಂದ್ರದಲ್ಲಿ ಹೋಟೆಲ್ ಇತ್ತು. ಆವಾಗ ಬೆಳಗ್ಗೆ 4 ಗಂಟೆಗೆ ಎದ್ದು ನಮ್ಮ ಅಪ್ಪಾಜಿ ಜೊತೆ ಸೈಕಲಿಂದ ಸೌದೆ ಮತ್ತು ಅಕ್ಕಿ ಹಿಟ್ಟು ಎಲ್ಲ ಹಾಕ್ಕೊಂಡು ಬೆಳಗ್ಗೆನೇ ಎದ್ದು ಹೋಗ್ತಾಯಿದ್ದೆ. ಆ ಟೈಮಲ್ಲಿ ಸಹಿತ ಕಷ್ಟ ಬಿದ್ವಿ. ಆ ಟೈಮಲ್ಲಿ ಕಷ್ಟ ಬಿದ್ದಿದ್ದಕ್ಕೂ ಸಹಿತ ಹೋಟೆಲಲ್ಲಿ ತುಂಬ ಚೆನ್ನಾಗಿ ಕಷ್ಟಪಟ್ಟಿದ್ದಕ್ಕೂ ಸಹಿತ ಒಂದು ಸ್ವಲ್ಪ ಅಮೌಂಟು ಜಾಸ್ತಿ ಸಿಗ್ತಾಯಿತ್ತು. 4 ಗಂಟೆಗೆ ಹೋಗಿ, ಅಷ್ಟು ಚಿಕ್ಕ ಹುಡುಗಿ, 9ನೇ ಕ್ಲಾಸು 8ನೇ ಕ್ಲಾಸಲ್ಲಿದ್ದೆ. ನಮ್ಮ ಅಪ್ಪಾಜಿ ಜೊತೆ ಹೋಗಿ ಹಿಂದಗಡೆ ಸೈಕಲಲ್ಲಿ ಕುತ್ಕೊಂಡು ಸೌದೆ ಎಲ್ಲ ಹಿಂದಗಡೆ ಇಟ್ಕೊಂಡು ತುಂಬ ಕಷ್ಟ ಆಗ್ತಾಯಿತ್ತು. ಆದರೆ ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಸಹಿತ ಕೆಲಸ ಮಾಡಬೇಕು ಅಂತ ಒಂದು ಛಲ ಇತ್ತು. ಆವಾಗಲೂ ಸಹಿತ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ನಮ್ಮ ಅಪ್ಪಾಜಿ ಡೆತ್ ಆದಮೇಲೆ ಆವಾಗಲೂ ಸಹಿತ ನಾನು ಟೆಂತಲ್ಲಿದ್ದೆ ಅಂತ ಅನಿಸುತ್ತೆ, ನೈನ್ತಲ್ಲೋ ಟೆಂತಲ್ಲಿದ್ದೆ. ಆವಾಗಲೂ ಸಹಿತ ನಾನು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾಯಿದ್ದೆ. ಆವಾಗಲೂ ಸಹಿತ ಯಾವುದೇ ಕಾರಣಕ್ಕೂ ಸಹಿತ ನಾನು ಬಿಡಲಿಲ್ಲ. ನಮ್ಮ ಅಮ್ಮ ಜೊತೆ ಬಸ್ಸಲ್ಲಿ ಆವಾಗ ಸೈಕಲ್ಲು ಇರಲಿಲ್ಲ. ಸೈಕಲ್ ಇಲ್ದಿರೋ ಕಾರಣದಿಂದಾಗಿ ನಮ್ಮಮ್ಮ ನಾನು 4 ಗಂಟೆ ಇಲ್ಲಿ ಬಸ್ ಬರೋದು, ನಮ್ಮ ಮನೆ ಹತ್ರನೇ ಬಸ್ ಬರೋದು. ಆವಾಗ ಸೌದೆ, ಇಡ್ಲಿ, ಅಕ್ಕಿ ಮತ್ತು ಕೆಲವೊಂದು ಐಟಮ್ಸ್ ಎಲ್ಲ ತಗೊಂಡೋಗೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ನಮ್ಮ ಅಮ್ಮಂಗೆ ಆ ಟೈಮಲ್ಲಿ ತುಂಬ ಎಲ್ಪ್ ಮಾಡಿದ್ದೀನಿ. 4 ಗಂಟೆಗೆ ಹೋಗಿ ಮತ್ತು ಇಡ್ಲಿ ಬಿಟ್ಕೊಡೋದಾಗಿರ್ಬೋದು, ಮತ್ತು ಬಂದವರಿಗೆಲ್ಲ ತಟ್ಟೆಗೆ ಹಾಕ್ಕೊಡೋದು, ಮತ್ತು ಅಮೌಂಟ್ ಈಸ್ಕೊಳ್ಳೋದು, ಮತ್ತು ನಮ್ಮ ಅಮ್ಮಗೆ ರೋಡ್ ದಾಟೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ರೋಡೆಲ್ಲ ಅಲ್ಲಿ 3 ರೋಡ್ ಇರ್ತಿತ್ತು. ಆ ರೋಡೆಲ್ಲ ದಾಟ್ಕೊಂಡು ನಾನು ಐಟಮೆಲ್ಲ ತರ್ತಾಯಿದ್ದೆ. ಆ ರೀತಿ ಎಲ್ಲ ನಮ್ಮಮ್ಮ ಬರ್ಕೊಡೋರು, ಏನೇನು ಬೇಕು ಸಿಗರೇಟು ಮತ್ತು ಇದು ಗೋಧಿ ಹಿಟ್ಟು, ಅಕ್ಕಿ, ಅದೇನೇನು ಬೇಕು ಎಲ್ಲ ಹೇಳೋರು. ಇದನ್ನು ಅಷ್ಟೊಂದು ವಾಹನ ಎಲ್ಲ ಬರ್ತಾಯಿತ್ತು. ಆ ರೋಡನ್ನೆಲ್ಲ ದಾಟ್ಕೊಂಡು ಕ್ರಾಸ್ ಮಾಡ್ಕೊಂಡು ನಾನು ನೀಟಾಗಿ ಎಲ್ಲ ಹೇಳಿದ್ದನ್ನು ಐಟಮ ಚಿಕ್ಕ ವಯಸ್ಸಲ್ಲೇ ನಾನು ಬ್ಯಾಗ್ ತುಂಬ ತುಂಬಿಸ್ಕೊಂಡು ಕಷ್ಟ ಆದರೂ ಪರವಾಗಿಲ್ಲ ಅಂತ ಮಾಡ್ಕೊಂಡು ನಮ್ಮ ಅಮ್ಮಗೆ ಎಲ್ಲ ಐಟಮ್ಸ್ ಎಲ್ಲ ತಂದುಕೊಟ್ಟು ಆಮೇಲೆ ನಾನು ಒಂದು 9:30 ಹಂಗೆ ಅಲ್ಲಿಂದ ಹೊರಡ್ತಾಯಿದ್ದೆ, ಹೋಟೆಲಿಂದ ಹೊರಡ್ತಾಯಿದ್ದೆ. ಅಲ್ಲಿವರೆಗೂ ನಾನು ನಮ್ಮಮ್ಮಗೆ, ನಮ್ಮಮ್ಮ ಏನೇನು ಮಾಡೋರು, ಪೂರಿ ಮಾಡೋದಕ್ಕೆ ಪೂರಿ ಹುತ್ಕೊಡಿವೆ, ಚಪಾತಿ ಮಾಡೋದಕ್ಕೆ ಚಪಾತಿ ಹುತ್ಕೊಡಿವೆ, ಮತ್ತು ಬೋಂಡದ ಹಿಟ್ಟು ಕಲಸ್ಕೊಡಿವೆ, ಮತ್ತು ಇಡ್ಲಿ ಹಿಟ್ಟು ಬಿಡಿವೆ, ಚಿತ್ರಾನ್ನಕ್ಕೆ ನಮ್ಮಮ್ಮ ಗೊಜ್ಜು ಮಾಡಿದ್ದನ್ನು ರೈಸೆಲ್ಲ ಕಲಸಿ ಜನ ಎಲ್ಲ ಬರ್ತಿದ್ದಂಗೆ ಅವ್ರಿಗೆ ಹಾಕೊಟ್ಟು ಅದೆಲ್ಲ ಮಾಡ್ತಾಯಿದ್ದೆ. ಅವ್ರು ಏನೇನು ಕೇಳ್ತಾರೆ ಅದೆಲ್ಲನೂ ಸಹಿತ ಪಟ ಪಟ ಅಂತ ಬೇಗ ಮಾಡ್ತಾಯಿದ್ದೆ. ಚಿಕ್ಕ ವಯಸ್ಸಿಂದಲೂ ಅಷ್ಟೇ ನನಗೆ ಛಲ, ಏನಾದ್ರು ಕೆಲಸ ಮಾಡೋದಾದ್ರೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಬೇಕು ಅಂತ. ಆ ರಾತ್ರಿ, ಆ ಬೆಳಗಿನ ಜಾವ ರಾತ್ರಿಲೂ ಸಹಿತ ಚಿಕ್ಕ ಹುಡುಗಿ ನಮ್ಮಮ್ಮ ಕಷ್ಟ ಬೀಳ್ತಾ ಇದ್ದಾರಲ್ಲ ಅಂತ ಹೋಗಿ ನಾನು ನಮ್ಮಮ್ಮಗೂ ಸಹಿತ ಹೆಲ್ಪ್ಫುಲ್ ಮಾಡಿದ್ದೀನಿ. ಆವಾಗ ಕಷ್ಟಪಟ್ಟಿದ್ದಕ್ಕೂ ಸಹಿತ ಸ್ವಲ್ಪ ನಮಗೆ ಹೋಟೆಲಿಂದಲೂ ಸಹಿತ ಸ್ವಲ್ಪ ಪ್ರತಿಫಲ ಸಿಕ್ಕಿದೆ. ಚೆನ್ನಾಗಿತ್ತು. ಆವಾಗ ನಮ್ಮ ಅಪ್ಪಾಜಿ ಇರಲಿಲ್ಲ. ನಮ್ಮ ಅಪ್ಪಾಜಿ ಡೆತ್ ಆದಮೇಲೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ನಾವು ಪ್ರಯತ್ನ ಮೀರಿ ನಾವು ಹೋಟೆಲನ್ನು ನಡೆಸ್ಕೊಂಡು ಹೋಗ್ತಾಯಿದ್ವಿ, ಆದರೆ ಆಗಲಿಲ್ಲ. ಆ ಒಂದು ಕಾರಣದಿಂದ ನಮ್ಮದು ಹೋಟೆಲ್ ನಡ್ಸೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಇದೇ ಎಕ್ಸಾಂಪಲು, ನಾನು ಏನಾದ್ರು ಒಂದು ಮಾಡೋದಾದರೆ ಅದನ್ನು ನಿಲ್ಲಿಸೋದೇ ಇಲ್ಲ. ಅಯ್ಯೋ 4 ಗಂಟೆಗೆ ಎದ್ದೇಳಬೇಕು, ಏ ಹೋಗಮ್ಮ ಅಂತ ಎಲ್ಲ ಹೇಳ್ತಾ ಇರಲಿಲ್ಲ. 4 ಗಂಟೆಗೆ ಎದ್ದೇಳಬೇಕು ಅಂದರೆ 4 ಗಂಟೆಗೆ ಎದ್ದು ನಮ್ಮಮ್ಮ ತುಂಬ ಕತ್ತಲೆ ಇರ್ತಿತ್ತು ಆವಾಗಲೇ ನಾವು ಹೋಗ್ತಾಯಿದ್ವಿ. ಯಾಕಂದರೆ ಬೇಗ ಹೋದರೆ ತಾನೇ ಹೋಟೆಲಲ್ಲಿ ತುಂಬ ವ್ಯಾಪಾರ ಆಗೋದು. ಅಡುಗೆ ಏನೇನು ಬೇಕು ಮುಂಚೆ ಎಲ್ಲ ಟಿಫನ್ನು ಕಸ್ಟಮರ್ ಬರೋಕ್ಕಿಂತ ಮುಂಚೆ ನಾವು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ಅಲ್ವಾ. ಅದಕ್ಕೋಸ್ಕರನೇ ಎಲ್ಲನೂ ಸಹಿತ ರೆಡಿ ಮಾಡಿಕೊಡೋಕ್ಕೆ ನಾನು ಎಲ್ಪ್ಫುಲ್ ಮಾಡ್ತಾಯಿದ್ದೆ ನಮ್ಮಮ್ಮಗೆ. ಆ ರೀತಿ ನಾನು ಏನಾದ್ರು ಒಂದು ಇಷ್ಟ ಆದರೆ ಅದನ್ನು ಕೈ ಬಿಡೋದಿಲ್ಲ ಫ್ರೆಂಡ್ಸ್. ಆಗ ಏನೇ ಕೆಲಸ ಆಗಲಿ, ಕಷ್ಟದ ಕೆಲಸ ಆಗಲಿ, ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಏನಾದ್ರು ಒಂದು ಇಷ್ಟ ಆದರೆ ನಾನು ಅದನ್ನು ಮಾಡೇ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಅದೇ ರೀತಿ ಈ ಒಂದು ಯೂಟ್ಯೂಬು ಸಹಿತ ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟೇ ಏನೇ ಆದರೂ ಪರವಾಗಿಲ್ಲ ಅಂತ, ಲೆಸ್ಸಾದರೂ ವಾಚಿಂಗ್ ಅವರ್ಸ್ ಲೆಸ್ಸಾದರೂ ಪರವಾಗಿಲ್ಲ ಅಂತ ಮಾಡ್ತಿದ್ದೆ. ಆದರೆ ಅದರಲ್ಲಿ 1% ನನಗೆ ಲಾಭ ಅನ್ನೋದಿಲ್ಲ, ಫುಲ್ಲು ಝೀರೋ ಅನ್ನೋದೇ ನನಗೆ ಸಿಗ್ತಾ ಇದೆಯೇ ಹೊರತು ಅದ್ರ ಮೇಲೆ ಏನೂ ಸಿಗ್ತಾಯಿಲ್ಲ. ಅದರಿಂದಾಗಿ ನಾನು ಮಾಡಿದ್ದಕ್ಕೂ ಸಹಿತ ಏನೂ ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮುಂಚೆಯಿಂದ ನೋಡ್ಕೊಂಡು ಬರ್ತಾ ಇದ್ದೀರಾ ಅವರೆಲ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಬೇಜಾರಾಗಿ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ಅಂದರೆ ಹಾಗೆ ಅಲ್ವಾ, ಪಾಪ ನನಗಿಂತ ಎಷ್ಟೋ ಜನ ಸಫರ್ ಆಗಿರೋರು ಸಹಿತ ಇದ್ದಾರೆ. ಆದರೆ ನನಗೆ ಈ ಥರ ಆಗೋದು ಇಷ್ಟ ಇಲ್ಲ. ವಿಡಿಯೋ ಮಾಡೋದಕ್ಕೂ ಸಹಿತ ಸ್ವಲ್ಪನಾದರೂ ಒಂಚೂರು ವಾಚಿಂಗ್ ಅವರ್ ಸಿಕ್ಕಿದರೆ ಪರವಾಗಿಲ್ಲ, ಅದು ಸಹಿತ ಲೆಸ್ ಆಗ್ತಾ ಬರುತ್ತೆ ಅಂದರೆ ಮಾಡೋ ಸಹಿತ ಏನೂ ಪ್ರಯೋಜನ ಇಲ್ಲ. ಇನ್ನು ಎಷ್ಟು ವಿಡಿಯೋ ಮಾಡಿ ಯಾವಾಗ ಕ್ಲಿಕ್ ಆಗುತ್ತೋ ಏನೋ, ಅದು ಸರಿ ಬರಲ್ಲ ಅಂತ ಅನ್ನಿಸ್ತಾ ಇದೆ ನನಗೇನು. ಅದಕ್ಕೆ ಫ್ರೆಂಡ್ಸ್, ಇವತ್ತು ಯಾರೂ ಇಲ್ದಿರೋ ಟೈಮಲ್ಲಿ ಸಪ್ರೇಟಾಗಿ ಕುತ್ಕೊಂಡು ನಿಮ್ಮ ಮುಂದೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆಯಿಂದಲೂ ಸಹಿತ ಕೆಲವೊಬ್ಬರು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ, ಅವರು ಸಹಿತ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀರಾ, ಅವ್ರಿಗೂ ಸಹಿತ ಜಾಸ್ತಿ ಅಷ್ಟೊಂದು ಗ್ರೋ ಆಗಿಲ್ಲ. ಆದರೆ ಅವ್ರದ್ದು ಮಾನಿಟೈಸೇಷನ್ ಎಲ್ಲ ಆನ್ ಆಗಿದೆ, ಆದರೆ ನಂದು ಇದುವರೆಗೂ ಸಹಿತ ಮಾನಿಟೈಸೇಷನ್ ಆನ್ ಆಗಿಲ್ಲ, ಮತ್ತು ವಾಚಿಂಗ್ ಅವರ್ಸು ಸಹಿತ ಕಂಪ್ಲೀಟ್ ಆಗಿಲ್ಲ ಫ್ರೆಂಡ್ಸ್. ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ.
ಅದರಿಂದಾಗಿ ನಾನು ಯೂಟ್ಯೂಬ್ ಚಾನಲ್ ಬಿಡ್ತೀನಿ ಅಂತ ನಾನೇ ಅಂದ್ಕೊಂಡಿರಲಿಲ್ಲ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ನಾನು ಇಷ್ಟಪಟ್ಟು ಮಾಡ್ತಿದ್ದೆ. ಕಷ್ಟಪಡೋಗಿನ್ನ ಇಷ್ಟಪಟ್ಟು ವಿಡಿಯೋಸ್ನ ಶೂಟ್ ಮಾಡಿ ತುಂಬ ಅದಕ್ಕೆ ಚೆನ್ನಾಗಿ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೆ. ಅದಕ್ಕೆ ಪ್ರತಿಫಲ ನನಗೆ ಸಿಗ್ತಾನೇ ಇಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪನಾದರೂ ಪ್ರತಿಫಲ ಸಿಕ್ಕೋದಾಗಿದ್ದರೆ ನನಗೆ ಸ್ವಲ್ಪ ಖುಷಿ ಪಡುವೆ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಇನ್ನೂ ತುಂಬ ವಾಚಿಂಗ್ ಅವರ್ಸ್ ಲೆಸ್ ಆಗ್ತಾ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಟೆನ್ಷನ್ ತೊಗೊಂಡ್ಬಿಡ್ತೀನಿ ಅಂತ ನಾನು ಯೂಟ್ಯೂಬ್ ಜರ್ನಿನ ಇಲ್ಲಿಗೆ ಮುಕ್ತಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಯಾರಿಗೇ ಆಗಲಿ ಒಂದು ಕೆಲಸಕ್ಕೆ ಒಂದು ಪ್ರತಿಫಲ ಸಿಕ್ಕಿದರೆ ಒಂಚೂರು ಕೆಲಸ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಏನೂ ಬರಲಿಲ್ಲ ಅಂದರೆ ಇಂಟ್ರೆಸ್ಟೇ ಬರೋದಿಲ್ಲ. ನಂದು ಸಹಿತ ಈಗ ಆಗಿದೆ, ಇಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಸೊಲ್ಯೂಷನ್ ಏನೂ ಇಲ್ಲ. ಅದು ವಾಚಿಂಗ್ ಅವರ್ಸ್ ಎಷ್ಟೇ ಚೆನ್ನಾಗಿ ಮಾಡಿದರೂ ಸಹಿತ ವಾಚಿಂಗ್ ಅವರ್ಸ್ ಲೆಸ್ ಆಗ್ತಾ ಬರ್ತಾ ಇರುತ್ತೆ. ಅದಕ್ಕೆ ಸಾಕು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನನ್ನ ಯೂಟ್ಯೂಬ್ ಜರ್ನಿ ಚೆನ್ನಾಗಿತ್ತು ಮತ್ತು ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡು, ನನ್ನ ಮಗುದು ಅಷ್ಟೇ ಚಿಕ್ಕ 7 ಮಂತ್ ಪಾಪು ಇದ್ದಾಗಲಿಂದಲೂ ಸಹಿತ ವಿಡಿಯೋ ಮಾಡ್ಕೊತಾ ಬರ್ತಾಯಿದ್ದೀನಿ. ಖುಷಿಯಿಂದ ಮಾಡಿದ್ದೀನಿ. ಯೂಟ್ಯೂಬ್ ಯಾವತ್ತೂ ಸಹಿತ ಕಷ್ಟ ಅಂತ ಮಾಡಿಲ್ಲ. ಇದುವರೆಗೂ ಸಹಿತ ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ನಮ್ಮ ಫ್ಯಾಮಿಲಿದೆಲ್ಲ ಹಾಕಿ ನಾನು ನನ್ನ ಹಸ್ಬೆಂಡು ಸಹಿತ ತುಂಬ ಇಂಟ್ರೆಸ್ಟಿಂದ ಅವರು ಸಹಿತ ಪಾಪ ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋದು ಅಂದರೆ ಆಗ್ತಾಯಿರಲಿಲ್ಲ. ಆದರೆ ನನಗೋಸ್ಕರ ಸ್ವಲ್ಪ ಅವರು ಕ್ಯಾಮ್ರಾ ಮುಂದೆ ಬರೋದಾಗಿರ್ಬೋದು, ನನಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡ್ತಾಯಿದ್ರು. ಅದೆಲ್ಲ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಬೇಜಾರು ಮಾಡ್ಕೊಳ್ಳೋದಿಲ್ಲ. ಇದೆಲ್ಲ ಅಂದರೆ ಇನ್ನೊಂದು ಪ್ಲಾಟ್ಫಾರ್ಮ್ ಇರುತ್ತೆ ಅಲ್ವಾ, ನಾನು ಹಾಗೆ ಏನಾದ್ರು ಒಂದು ಮಾಡಬೇಕು ಅಂದರೆ ಅದು ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ. ಆದರೆ ಇದರಲ್ಲಿ ಏನೋ ನನಗೆ ಸಿಗ್ತಾನೆ ಇಲ್ಲ, ಅದೊಂದೇ ಬೇಜಾರು ಅಷ್ಟೇ. ವಾಚಿಂಗ್ ಅವರ್ಸ್ ಆದ್ರು ಸ್ವಲ್ಪ ಕಂಪ್ಲೀಟ್ ಆಗಿದ್ದರೆ ನನಗೆ ದುಡ್ಡು ಬರೋ ಅವಶ್ಯಕತೆಯೇ ಇರಲಿಲ್ಲ. ಸ್ವಲ್ಪ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿದೆ, ಏನೋ ಒಂದು ನನಗೆ ಒಂದು ಲೆವೆಲಿಗೆ ಹೋದ್ನಲ್ವ ಅಂತ ಅನ್ನಿಸ್ತಿತ್ತು. ಒಂದು ಮಾನಿಟೈಸೇಷನ್ ಆನ್ ಆಯ್ತಲ್ವ, ಒಂದು ಸೇಫ್ಟಿ ಆಗಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಈಗ ಸೇಫ್ಟಿಲಿ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಕೆಳಗಡೆ ಡೇಂಜರ್ ಝೋನಿಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಅದರಿಂದಾಗಿ ತುಂಬ ಕಷ್ಟ ಆಗ್ತಾಯಿದೆ ನನಗೆ. ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೆ. ಇಷ್ಟೇ ಫ್ರೆಂಡ್ಸ, ಇನ್ನೇನಿಲ್ಲ. ಈ ವಿಡಿಯೋನ ಇದು ಲಾಸ್ಟ್ ವಿಡಿಯೋ ಅಂತ ಅಂದ್ಕೊಳ್ಳಿ. ಇನ್ಯಾವತ್ತೂ ಸಹಿತ ವಿಡಿಯೋ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ತುಂಬ ಬೇಜಾರಾಗ್ತಾಯಿದೆ, ಸಖತ್ತು ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಎಷ್ಟು ಖುಷಿಯಿಂದ ಮಾಡ್ತಾಯಿದ್ದೆ ಗೊತ್ತಾ, ಎಷ್ಟೇ ಕುಗ್ಗಿದ್ರು ಸಹಿತ ನಾನು ಮೇಲೆ ಏನು ಟೆನ್ಷನ್ ತೊಗೊಳ್ದಲೇ ಚೆನ್ನಾಗಿ ವಿಡಿಯೋಸ್ ಮಾಡ್ಕೊಂಡು ಹೋಗೋಣ, ಮುಂದೆ ಒಳ್ಳೆಯದಾಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆದರೆ ಆಗ್ತಾನೇ ಇಲ್ಲ, ಯಾಕೋ ಗೊತ್ತಿಲ್ಲ ಸರಿಯಾಗಿ.
ಈ ಪ್ರೆಗ್ನೆನ್ಸಿ ಟೈಮಲ್ಲಂತೂ ಟೆನ್ಷನ್ ತೊಗೊಳಕ್ಕೆ ಹೋಗ್ಬಾರ್ದು. ನಾನು ಅದಕ್ಕೆ ಯಾವುದೇ ರೀತಿ ಟೆನ್ಷನ್ ತೊಗೊಂಡಿಲ್ಲ. ಆದರೆ ಯೂಟ್ಯೂಬು ಬಿಡೋದಂದರೆ ಸ್ವಲ್ಪ ಬೇಜಾರಾಗುತ್ತೆ. ಇಷ್ಟು ವರ್ಷ ಮಾಡ್ಕೊಂಬಂದು ಯೂಟ್ಯೂಬ್ ಬಿಡಬೇಕು ಅಂದರೆ ಅಷ್ಟೊಂದು ಸುಲಭನೇ ಅಲ್ಲ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಸಹಿತ ಏನು ಆ ಪ್ರತಿಫಲ ಸಿಗ್ದಂಗೆ ನಾನು ಯೂಟ್ಯೂಬ್ನ ಕ್ಲೋಸ್ ಮಾಡ್ತಿದ್ದೀನಲ್ವ ಅಂತ ಅದೊಂದೇ ಬೇಜಾರು ಫ್ರೆಂಡ್ಸ್. ಸ್ವಲ್ಪ ಮಾನಿಟೈಸೇಷನ್ ಆನ್ ಆಗಿದ್ದರೆ ಹೇಗೋ ಒಂದು ಸ್ವಲ್ಪ ಚೆನ್ನಾಗಿರ್ತಿತ್ತು, ನಾನು ವೀಡಿಯೋಸ್ ಮಾಡ್ಕೊಂಡು ಹೋಗ್ಬೋದಿತ್ತು. ಮಾನಿಟೈಸೇಷನ್ ಸಹಿತ ಆನ್ ಆಗಿಲ್ಲ. ನಂತರನೇ ಎಷ್ಟೋ ಜನ ಯೂಟ್ಯೂಬರ್ಸು ಇದೇ ರೀತಿ ಸಫರ್ ಪಡ್ತಾ ಇರ್ತಾರೆ. ಆದರೂ ಸಹಿತ ಪಾಪ ಅವ್ರು ಬೇಜಾರು ಮಾಡ್ಕೋತಾರೆ, ಹಾಕ್ತಾ ಇರ್ತಾರೆ ಒಬ್ಬೊಬ್ಬರು. ಮತ್ತು ಅರ್ಧಕ್ಕೂ ಸಹಿತ ನಿಲ್ಲಿಸ್ಬಿಟ್ಟಿರ್ತಾರೆ, ಅವ್ರದ್ದು ಅವ್ರ ಕೈಲಿ ಆಗ್ತಾ ಇಲ್ಲ ಅನ್ನೋ ಟೈಮಿಗೆ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ಹಾಗೆ ನಂದು ಒಂದು ಪ್ರಾಬ್ಲಮ್ಸಿಗೆ ಸಿಕ್ಕಾಕೊಂಡಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಲಕ್ಕಿದ್ದವ್ರಿಗಂತೂ ತುಂಬ ಚೆನ್ನಾಗಿ ಚೆನ್ನಾಗಿ ವೀಡಿಯೋಸ್ ಓಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಸಹಿತ ಯೂಟ್ಯೂಬಲ್ಲಿ ಕಷ್ಟಪಟ್ಟೇ ಪಡ್ತಾರೆ. ಆದರೂ ಸಹಿತ ನಾವು ಅದೇ ರೀತಿ ಕಷ್ಟ ಬೀಳ್ತೀವಿ, ಆದರೆ ನಮಗೆ ಯಾಕೆ ಕ್ಲಿಕ್ ಆಗ್ತಾಯಿಲ್ಲ ಅನ್ನೋದು ಅದೊಂದೇ ಬೇಜಾರು ಫ್ರೆಂಡ್ಸ್, ಇನ್ನೇನಿಲ್ಲ. ಮುಂದೆ ನೋಡೋಣ, ಮುಂದೆ ಬೇರೆ ಯಾವ್ದಾದ್ರು ನಾನು ಬೇರೆ ಪಾಪು ಹುಟ್ಟಿದ ಮೇಲೆ ಯಾವ್ದಾದ್ರು ಒಂದು ಬೇರೆ ಥರದ್ದು ಏನಾದ್ರು ಒಂದು ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ಒಂದು ಯೂಟ್ಯೂಬ್ ಜರ್ನಿ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಮುಂಚೆಯಿಂದಲೂ ಅಷ್ಟೇ ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರೆಲ್ಲರೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗಲೂ ಸಹಿತ ಒಬ್ಬೊಬ್ಬರು ಸಪೋರ್ಟ್ ಮಾಡ್ತೀರಾ, ಒಬ್ಬೊಬ್ಬರು ಕೇಳೇ ಬಿಡ್ತಾರೆ, ಒಬ್ಬೊಬ್ಬರು ನಿಂದು ಜಾಸ್ತಿ ವ್ಯೂಸ್ ಹೋಗ್ತಾ ಇಲ್ಲ, ನಿನ್ನ ಚಾನಲ್ ಯಾಕೆ ನೋಡಬೇಕು ಅಂತ. ಹಾಗೆ ಒಬ್ಬೊಬ್ಬರು ತುಂಬ ಜಾಸ್ತಿ ವ್ಯೂಸ್ ಹೋಗಲಿಲ್ಲ ಅಂದರೆ ಯೂಟ್ಯೂಬ್ ನೋಡಬೇಕು ಅವ್ರದ್ದು ಅಂತ ಅನ್ನಿಸ್ಬಿಡುತ್ತೆ. ಇಷ್ಟಪಟ್ಟು ಒಂದು ಅವ್ರದ್ದು ಒಂದು ವೀಡಿಯೋಸ್ ನೋಡಿದರೆ ಏನೂ ಆಗೋದಿಲ್ಲ. ಒಬ್ಬೊಬ್ಬರು ವ್ಯೂಸ್ ನೋಡ್ಕೊಂಡು ಯೂಟ್ಯೂಬನ್ನು ನೋಡೋದಕ್ಕೆ ಬರ್ತಾರೆ ಅಂತ ಇವತ್ತು ನನಗೆ ಗೊತ್ತಾಯಿತು. ಒಬ್ಬರು ಹಾಗೆ ಕಮೆಂಟ್ ಮಾಡಿದರು, ನೀನು ಜಾಸ್ತಿ ವ್ಯೂಸ್ ಹೋಗ್ತಾಯಿಲ್ಲ, ಎಂತಕ್ಕೆ ನೋಡಬೇಕು ನಿಂದು ಯೂಟ್ಯೂಬ್, ನಾನು ಇನ್ಮೇಲೆ ನೋಡೋದೇ ಇಲ್ಲ ಅಂತ. ಅವ್ರದ್ದು ನಾನು ತೆಗೆದೇ ಹಾಕ್ಬಿಟ್ಟೆ. ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ವ, ಅದನ್ನು ಇದು ಮಾಡಿಬಿಟ್ಟೆ, ಅವ್ರದ್ದು ತೆಗೆದೇ ಹಾಕ್ಬಿಟ್ಟೆ, ನೋಡೋದೇ ಬೇಡ ಅಂತ. ಅಂಥವ್ರು ಬೇಡವೇ ಬೇಡ, ಇಂಟ್ರೆಸ್ಟಿಂದ ನೋಡಬೇಕು ಅಷ್ಟೇ. ನಮ್ಮದು ನಾವೇನು ಕಂಟೆಂಟ್ ಮಾಡ್ತೀವೋ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗೋದಿಲ್ಲ. ಆದರೆ ಸ್ವಲ್ಪ ಇಂಟ್ರೆಸ್ಟಿಂದ ನಾವೇನು ಮಾಡಿರ್ತೀವಿ ಇಷ್ಟಪಟ್ಟು ನೋಡಬೇಕು ಅಷ್ಟೇ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನನಗೆ ಹೇಳ್ಕೊಳ್ಳೋದು ಸ್ವಲ್ಪ ಮನಸ್ಸಿಗೆ ತೃಪ್ತಿ ಆಗ್ತಾಯಿದೆ. ಮನಸ್ಸಲ್ಲಿ 2 ಡೇಸಿಂದ ಹಾಗೆ ನನಗೆ ತಲೆಯಲ್ಲಿ ಕೊರಿತಾ ಇತ್ತು, ಇದು ಮಾಡ್ತಾಯಿದ್ದೀನಿ, ನನಗೆ ಏನು ಪ್ರತಿಫಲ ಸಿಗ್ತಾ ಇಲ್ವಲ್ಲ, ಅದರಿಂದ ಎಲ್ಲ ಝೀರೋನೇ ಬರ್ತಾಯಿದೆ, ಇನ್ನೂ ಕೆಳಗಡೆ ಮೈನಸ್ ಮೈನಸ್ 0 0 ಆ ರೀತಿ ಆಗ್ತಾಯಿದೆಯಲ್ಲ, ಯಾಕಪ್ಪ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್. ಆದರೆ ಇವಾಗ ಫೈನಲಾಗಿ ಡಿಸೈಡ್ ಮಾಡಿದ್ದೀನಿ, ನಾನು ಯೂಟ್ಯೂಬ್ ಚಾನಲ್ನ ಇಲ್ಲಿಗೆ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಮುಂದೆ ಮಾಡೋದಕ್ಕೂ ಸಹಿತ ಆಗೋದಿಲ್ಲ. ನಮ್ಮ ಮನೇಲಂತೂ ಇದುವರೆಗೂ ಯಾರೂ ಬೈದು ಇಲ್ಲ, ಅದಂತೂ ನನಗೆ thanks ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹಸ್ಬೆಂಡ್ ಆಗಲಿ, ನಮ್ಮ ಅಮ್ಮ ಆಗಲಿ, ನಮ್ಮಮ್ಮನೂ ಅಷ್ಟೇ ಪಾಪ ವೀಡಿಯೋಸ್ ಮಾಡಬೇಕು ಅಂದರೆ ಅವರೇ ಕೆಲಸ ಮಾಡ್ಕೊಂಡ್ಬಿಡೋರು. ಮತ್ತು ನನ್ನ ಹಸ್ಬೆಂಡು ಅಷ್ಟೇ, ವೀಡಿಯೋ ಮಾಡಬೇಕು ಅಂದರೆ ಪಾಪುನ ಹೊರಗಡೆ ಕರ್ಕೊಂಡೋಗೋರು, ಯಾವುದೇ ರೀತಿ ತೊಂದರೆ ಕೊಡ್ತಾಯಿರಲಿಲ್ಲ. ವೀಡಿಯೋ ಶೂಟ್ ಮಾಡಿ ಇಟ್ಕೊಂಡ್ರೆ ಹಾಗೆ ಇಟ್ಕೊಂಡ್ಬಿಡೋರು. ಅವರು ಸಹಿತ ತುಂಬ ಹೆಲ್ಪ್ಫುಲ್ ಮಾಡಿದ್ದಾರೆ. ಮನೆಯವ್ರು ಯಾರೂ ಸಹಿತ ನನಗೆ ಬೈತಾ ಇಲ್ಲ. ಆದರೆ ಯೂಟ್ಯೂಬಿಂದಲೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ಫ್ರೆಂಡ್ಸ್. ನನಗೂ ಸ್ವಲ್ಪ ಗ್ರೋ ಆಗಿದ್ದರೆ ಮನೆಯವ್ರಿಗೂ ಸಹಿತ ಇಷ್ಟು ವರ್ಷ ಮಾಡಿದ್ದಕ್ಕೂ ಸಹಿತ ಸ್ವಲ್ಪ ಸಾರ್ಥಕ ಆಯಿತು. ನನ್ನ ಹಸ್ಬೆಂಡ್ಗೆ, ಓ ನನ್ನ ಹೆಂಡ್ತಿ ಹೆಂಗೋ ಮಾಡಿದಾಳಲ್ಲ, ಸ್ವಲ್ಪ ಮಾನಿಟೈಸೇಷನ್ ಆನ್ ಆಗಿದೆಯಲ್ಲ ಅಂತ ಅವರು ಖುಷಿ ಪಡೋರು. ನಮ್ಮಮ್ಮನೂ ಅಷ್ಟೇ, ನಮ್ಮಮ್ಮ ದಿನಾ ಕೇಳ್ತಾ ಇರ್ತಾರೆ, ವಾಚಿಂಗ್ ಅವರ್ಸ್ ಲೆಸ್ ಆಗ್ತಾಯಿದೆಯೇನಮ್ಮ ಲೆಸ್. ಅವ್ರಿಗೂ ಅಷ್ಟೇ ತುಂಬ ಬೇಜಾರಾಗಿದೆ, ಲೆಸ್ ಆಗ್ತಾಯಿದ್ರೆ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಅದಕ್ಕೆ ಫ್ರೆಂಡ್ಸ್ ಸಖತ್ತು ಬೇಜಾರಾಗ್ತಾಯಿದೆ. ಈ ಒಂದು ಯೂಟ್ಯೂಬು ಸಹವಾಸ ಸಾಕು ಅಂತ ಅನಿಸುತ್ತೆ ನನಗೇನು. ಈ ಟೈಮಲ್ಲಿ ಜಾಸ್ತಿ ಟೆನ್ಷನ್ ತೊಗೋಬಾರ್ದು. ನನಗೆ ವೀಡಿಯೋ ಮಾಡೋದಕ್ಕೆ ನಿಜ ಅಷ್ಟೊಂದು ನನಗೆ ಕಷ್ಟ ಆಗ್ತಾಯಿರಲಿಲ್ಲ ಫ್ರೆಂಡ್ಸ್. ಬೇಗ ಬೇಗನೆ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ಮಾಡಿಬಿಡಿವೆ. ಆದರೆ ಏನು ಮಾಡೋದು, ಲಕ್ಕು ಅನ್ನೋದು ಕೈಲಿರಬೇಕು ಅಂತ ಅನಿಸುತ್ತೆ. ಆದರೆ ಲಕ್ಕು ಒಬ್ರಿಗಿರುತ್ತೆ, ಒಬ್ರಿಗಿರೋದಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ. ಈ ಟೈಮಲ್ಲಿ ನಾನು ಜಾಸ್ತಿ ಜಾಸ್ತಿ ತಲೆಗೆ ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಸಾಕು ಅಂತ ಅನ್ನಿಸ್ತಾ ಇದೆ. ಇಷ್ಟೇ ಫ್ರೆಂಡ್ಸ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೇನು ನನ್ನ ಹಸ್ಬೆಂಡು ಮತ್ತು ನಮ್ಮ ಅಮ್ಮನೂ ಸಹಿತ ಹೊರಗಡೆ ಹೋಗಿದ್ದಾರೆ, ನಮ್ಮ ಪಾಪನೂ ಸಹಿತ ಕಳಿಸಿದ್ದೀನಿ. ಇನ್ನು ಮುಂದೆ ಯಾವುದೇ ಥರದ ವೀಡಿಯೋ ಮಾಡೋದಕ್ಕೇನು ಹೋಗೋದಿಲ್ಲ. ಯಾರೆಲ್ಲ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರ ಅವರ ಆವಾಗಲೇ ಹೇಳ್ದಂಗೆ ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಸಪೋರ್ಟ್ ಮಾಡಿ ಅಂತಲೂ ಸಹಿತ ಹೇಳೋದಿಲ್ಲ, ಯಾಕೆಂತಂದರೆ ಯೂಟ್ಯೂಬ್ ಚಾನಲ್ನ ನಿಲ್ಲಿಸ್ತಾ ಇದ್ದೀನಲ್ವ, ಅದಕ್ಕೆ. ಇಷ್ಟು ವರ್ಷ ಮಾಡಿದ್ದಕ್ಕೂ ಏನೂ ಸಿಗಲಿಲ್ಲ ಅಂದರೆ ಎಂತಕ್ಕೆ ಮಾಡಬೇಕು ಅಲ್ವಾ, ಅದೊಂದೇ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನನ್ನ ವೀಡಿಯೋಸ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಹಿತ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀರಾ ಅವ್ರೆಲ್ರಿಗೂ ಸಹಿತ ತುಂಬ ಆಲ್ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತಾಯಿರಿ, ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತೀನಿ. ಮತ್ತು ನನಗೂ ಸಹಿತ ಸಪೋರ್ಟ್ ಮಾಡಿದವ್ರಿಗೂ ತುಂಬ thanks ಅಂತ ಹೇಳ್ತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಬಾಯ್ ಬಾಯ್.